Hi friends, welcome back to my YouTube channel. ನಾನು ನಿಮ್ಮ ಪವಿ ಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನ್ಯೂ ಇಯರು ಹಿಂದಿನ ದಿನ December 31 year end ಅಂತ ಹೇಳಿ ಹಸ್ಬೆಂಡ್ ಲೀವ್ ಹಾಕಿದ್ರು 2 ಡೇಸು. ಸೊ ಹಾಗಾಗಿ ಸುಮ್ಮನೆ ಮನೇಲಿರೋದು ಯಾಕೆ ಅಂತ ಹೇಳಿ ಹೊರಗಡೆ ಟೆಂಪಲಿಗಾದರೂ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ನಾನು ಕೂಡ ರೆಡಿಯಾಗಿದ್ದಾಗಿದೆ, ಪಾಪು ಕೂಡ ರೆಡಿಯಾಗಿದ್ದಾನೆ, ಹಾಗೆ ಹಸ್ಬೆಂಡ್ ಕೂಡ ರೆಡಿಯಾಗಿದ್ದಾರೆ. ಸೇ ಹಾಯ್ ಪಾಪು. ಇನ್ನೇನು ಹೊರಡಬೇಕು. ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ, ನಾವು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಹಾಗೆಯೇ ಕಾರ್ನ ಕೂಡ ಸರ್ವಿಸ್ಗೆ ಕೊಟ್ಟು ಇನ್ನೂ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಬೈಕಲ್ಲೇ ಹೋಗ್ತಾ ಇದ್ದೀವಿ. ತುಂಬಾ ಟ್ರಾಫಿಕ್ ಇದೆ. ಬೆಂಗಳೂರು ಒಂಥರ ಟ್ರಾಫಿಕ್ಗೆ ತವರ ಮನೆ ಇದ್ದಾಗೆ. ಎಲ್ಲಿಗೆ ನಾವು ಹೋಗಬೇಕಾದ್ರೂ 1 ಅವರ್ ಮುಂಚೆನೇ ಹೋಗಬೇಕು, ಇಲ್ಲಾಂದರೆ ಇನ್ ಟೈಮ್ಗಂತೂ ನಾವು ರೀಚ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಟ್ರಾಫಿಕ್ ಇದೆ. ನಾವು ಮನೆ ಬಿಡುವಾಗಲೇ ಲೇಟಾಗಿತ್ತು ಆಲ್ರೆಡಿ. ಇಲ್ಲಿ ಬರೋವರೆಗೆ ಒಂದು 2 o'clock ಆಯಿತು. ಹೇಗೂ ಊಟ ಟೈಮ್ ಆಗಿರೋದ್ರಿಂದ ಮೊದಲು ಊಟನೇ ಮಾಡೋಣ ಅಂತ ಹೇಳಿ ಇಲ್ಲಿ ನಿಯರ್ ಇರುವಂತಹ ಹೋಟೆಲ್ ಒಡಿಶಾಗೆ ಬಂದಿದ್ದೀವಿ. ಪಾಪುನು ಹೇಗೂ ಹಸ್ವಾಗ್ತಿದೆ ಅಂತ ಹೇಳ್ತಿದ್ದ. ಟೇಸ್ಟ್ ಹೇಗಿರುತ್ತೋ ಏನೋ ಅಂದ್ಕೊಂಡ್ವಿ, ಫಸ್ಟ್ ಟೈಮ್ ಬರ್ತಾ ಇರೋದು, ಬಟ್ ಓಕೆ ಚೆನ್ನಾಗಿತ್ತು. ಇಲ್ಲಿ ತಾಲಿ ಫೇಮಸ್ ಅಂತೆ. ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಇರುತ್ತೆ. ವೆಜ್ ತಾಳಿ ತಗೊಂಡ್ವಿ. ಹಾಗೆ ಅವತ್ತಿನ ಸ್ಪೆಷಲ್ ಬಂದು ಚೆನ್ನ ದಾಲ್ ಕರಿ ಇತ್ತು, ಅದನ್ನು ಕೂಡ ತಗೊಂಡು ಊಟ ಮುಗಿಸಿದ್ವಿ. ಆರ್ಡರ್ ಮಾಡಿ ತಿನ್ನೋ ಅಷ್ಟರಲ್ಲಿ ಆಲ್ಮೋಸ್ಟ್ 3, 3:15 ಆಗಿತ್ತು. ಹಾಗೆ ಅಕ್ಕಪಕ್ಕ ಸುತ್ತಾಡಿಕೊಂಡು ಟೆಂಪಲ್ ಹತ್ರ ಹೋಗೋಣ ಅಂತ ಹೇಳಿ ಇನ್ನೇನು ಊಟನ ಮುಗಿಸ್ಕೊಂಡು ಹೊರಡಬೇಕು. ಹೋಗುವಷ್ಟರಲ್ಲಿ ನಮಗೆ ಟೆಂಪಲ್ ಕೂಡ ಓಪನ್ ಆಗುತ್ತೆ, ಟೈಮ್ ಸರಿ ಹೋಗುತ್ತೆ ಅಂತ ಹೇಳಿ ಇವಾಗ ಊಟ ಮಾಡ್ತಾ ಇದ್ದೀವಿ.
ಪಕ್ಕದಲ್ಲೇ ಶ್ರೀ ಅಭಯ ಆಂಜನೇಯ ಟೆಂಪಲ್ ಕೂಡ ಇತ್ತು. ಮೊದಲು ಇಲ್ಲಿ ಹೋಗಿ ಆ ನಂತರ ಆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ಈ ಟೆಂಪಲ್ ಬಗ್ಗೆ ಹೇಳೋದಾದರೆ ತುಂಬಾ ಫೇಮಸ್ ಇದು. HSR ಲೇಔಟಲ್ಲಿ ಇರುವಂಥದ್ದು. 102 ಅಡಿ ಆಂಜನೇಯನ ಮೂರ್ತಿ ಇದೆ. ಇಲ್ಲಿ ಮಕ್ಕಳಿಗೆ ಎದುರುಕೊಂಡ್ರೆ ಯಂತ್ರ ಅಥವಾ ಜ್ವರ ಏನಾದರೂ ಬಂದರೆ ಅದನ್ನು ಯಂತ್ರವನ್ನು ಹಾಕ್ಸಿದ್ರೆ ತಾಯ್ತ ಯಂತ್ರ ಆ ಥರದ್ದು ತುಂಬಾ ಒಳ್ಳೆಯದು. ಹಾಕಿಸ್ತಾರೆ ಕೂಡ ಇಲ್ಲಿ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದು. ಅದಕ್ಕೆ ಇದು ತುಂಬ ಫೇಮಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಆಂಜನೇಯನ ಮೂರ್ತಿ. ಅದ್ರ ಪಕ್ಕನೇ ನಾವು ಬಂದಿರುವಂತಹ ಟೆಂಪಲ್ ನೋಡ್ತಿರ್ಬೋದು ನೀವು, ಇದೇನೆ. ನೆಕ್ಸ್ಟ್ ಬಂದು ತುಂಬಾ ಫೇಮಸ್ ಆಗಿರುವಂತಹ ಪೂರಿ ಜಗನ್ನಾಥ ಟೆಂಪಲ್ಗೆ ಇದು ನೀವು ನೋಡ್ತಿರ್ಬೋದು. ಇಲ್ಲಿ ಸ್ಟೆಪ್ಸ್ನ ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಇದೇ ಮೇಯ್ನ್ ಎಂಟ್ರಿ. ಇದಂತೂ ತುಂಬಾ ಚೆನ್ನಾಗಿದೆ, ಅಷ್ಟೇ ಕ್ಲೀನ್ ಕೂಡ ಇದೆ, ತುಂಬಾ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಇದು ಒಂದು ಈ ಟೆಂಪಲ್ ಒಡಿಶಾ ಮಾದರಿಯಲ್ಲಿ ಇರುವಂಥದ್ದು. ಮೆಟ್ಲು ಹೊತ್ಕೊಂಡು ಹೋದರೆ ನಾವು ಬಲಗಡೆ ಆಂಜನೇಯನ ಒಂದು ಚಿಕ್ಕದು ಮಂಟಪ ಇದೆ, ಅಲ್ಲಿ ಆಂಜನೇಯ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆಯೇ ಎಡಗಡೆ ಒಂದು ಶಿವನ ಮೂರ್ತಿ ಹಾಗೂ ಸ್ವಲ್ಪ ಮುಂದೆ ಹೋದರೆ ಬಿಮಲಾದೇವಿ ಅಂದರೆ ಪಾರ್ವತಿಯ ಇನ್ನೊಂದು ಅವತಾರ, ಜಗನ್ನಾಥನ ತಂಗಿ, ಆ ದೇವರ ಒಂದು ಮೂರ್ತಿ ಕೂಡ ಇದೆ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲೇ ನಿಂತ್ಕೊಂಡ್ರೆ ಎದುರುಗಡೆ ಇರುವಂತಹ ಆಂಜನೇಯನ ಮೂರ್ತಿ ಕೂಡ ನಮಗೆ ಕಾಣಿಸುತ್ತೆ. ಅಷ್ಟೇ ಬೆಳಕು ಚೆನ್ನಾಗಿದೆ, ತುಂಬ ಪೇಷಿಯಸ್ ಆಗಿದೆ ಟೆಂಪಲ್ ಅಂತೂ. ಮಕ್ಕಳಿಗೆ ಓಡಾಡೋದಕ್ಕಾಗಿರ್ಬೋದು ಅಥವಾ ಆಟ ಆಡೋದಕ್ಕಾಗಿರ್ಬೋದು ತುಂಬಾ ಚೆನ್ನಾಗಿದೆ. ಮಾತ್ರ ನನ್ನ ಮಗ ಅಂತೂ ಫುಲ್ ಟೆಂಪಲ್ ಎಲ್ಲ ಓಡಾಡಿದ್ದಾನೆ. ಇದು 1000 ವರ್ಷಗಳು ಇತಿಹಾಸ ಇರುವಂತಹ ಒಂದು ದೇವಸ್ಥಾನ. ಪೂರಿಯಲ್ಲಿ ಜಗನ್ನಾಥ ಟೆಂಪಲ್ ಯಾವ ರೀತಿ ಇದೆ ಅದೇ ಒಂದು ಮಾದರಿಯಲ್ಲಿ ಇದು ಕೂಡ ಇದೆ. ಈ ಟೆಂಪಲ್ ಸ್ವಲ್ಪ ರೆಡ್ಡಿಶ್ ಆಗಿ ಕಾಣಿಸುತ್ತೆ, ಯಾಕಂದರೆ ಕೆಂಪು ಕಲ್ಲಿನಿಂದ ಈ ಒಂದು ಟೆಂಪಲ್ನ ಮಾಡಿರುವಂಥದ್ದು. ಫುಲ್ ಟೆಂಪಲ್ ನಮಗೆ ಕಲ್ಲಿನಿಂದಾನೇ ನಿರ್ಮಾಣ ಆಗಿದೆ. ನಮಗೆ ತಿಳಿದ ಹಾಗೆ ಒಂದು ಬಾರಿ ದೇವರ ವಿಗ್ರಹವನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ರೆ ಮತ್ತೆ ಅದನ್ನು ನಾವು ಬದಲಾವಣೆ ಮಾಡೋದಾಗಲಿ ಅಥವಾ ಅದನ್ನು ತೆಗೆದು ಬೇರೆ ದೇವರ ಮೂರ್ತಿಯನ್ನು ಇಡೋದಾಗಲಿ ಈ ಥರ ಮಾಡುವಂಥ ಪದ್ಧತಿ ಇಲ್ಲ. ಆದರೆ ಇಲ್ಲಿ ಪ್ರತಿ 12 ವರ್ಷ ಅಥವಾ 19 ವರ್ಷಗಳಿಗೊಮ್ಮೆ ದೇವರ ವಿಗ್ರಹವನ್ನು ಬದಲಾಯಿಸ್ತಾರೆ. ಹಾಗೆ ಆ ವಿಗ್ರಹವನ್ನು ಮರದಿಂದ ಮಾಡಿರುವಂಥದ್ದು. ಇಲ್ಲಿ ಏನು ದೇವರ ಮೂರ್ತಿಗಳಿದೆ ಅದು ಮರದಲ್ಲಿ ನಿರ್ಮಾಣವನ್ನು ಮಾಡಿರುವಂಥದ್ದು. ಅದನ್ನು ತೆಗೆದು ಅಲ್ಲೇ ಒಂದು ಕಡೆ ಗುಂಡಿ ತೆಗೆದು ಅದನ್ನು ಹೂಳ್ತಾರೆ. ಆನಂತರ ಮತ್ತೆ ಮರದಿಂದಾನೇ ವಿಗ್ರಹವನ್ನು ಮಾಡಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಇಲ್ಲಿ ಒಂದು ಪದ್ಧತಿ. ಹಾಗೆಯೇ ಅದು ಇಲ್ಲಿನ ಇನ್ನೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ದೇವಸ್ಥಾನದ ಸುತ್ತಲೂ ದೇವರ ವಿಗ್ರಹಗಳು ಕೆತ್ತನೆ ಮಾಡಿದ್ದಾರೆ. ಆ ಕೆತ್ತನೆ ಅಂತೂ ತುಂಬಾನೇ ಚೆನ್ನಾಗಿದೆ. ಆ ಬೆಂಗಳೂರಿನವರಾಗಿದ್ರೆ ನೀವು ಅಥವಾ ಬೆಂಗಳೂರಿಗೆ ನೀವು ಬಂದರೆ ಒಮ್ಮೆ ಈ ಟೆಂಪಲಿಗಂತೂ ಭೇಟಿ ಕೊಡಿ, ತುಂಬಾನೇ ಚೆನ್ನಾಗಿದೆ.
ದೇವರ ಎದುರುಗಡೆನೆ ಗರುಡ ಗಂಬ ಕೂಡ ಇದೆ. ದೇವ್ರ ಬಗ್ಗೆ ಹೇಳೋದಾದರೆ ಎಡಗಡೆ ಬಲರಾಮ, ಮಧ್ಯದಲ್ಲಿ ಸುಭದ್ರ ಹಾಗೂ ಬಲಗಡೆ ಜಗನ್ನಾಥ, ಈ ಥರ ಮೂರು ದೇವರುಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆ ಒಳಗಡೆ ಏನು ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಸೊ ಹಾಗಾಗಿ ನಾನು ಹೊರಗಡೆ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಖಂಡಿತ ಎಲ್ಲರೂ ಒಮ್ಮೆ ನೋಡಬೇಕಾದಂತಹ ಟೆಂಪಲ್ ಇದು, ಅಷ್ಟು ತುಂಬಾ ಚೆನ್ನಾಗಿದೆ.
ಮಾಮ ಜೊತೆ ಹೋಗು. Slow slow.
ಹಾಗೆಯೇ ಒಂದಷ್ಟು ಫೋಟೋಗಳನ್ನ ಕೂಡ ತಗೋಣ ಅಂತ ತಗೊಂಡ್ವಿ. ನನ್ನ ಮಗನ ಫೋಟೋ ತೆಗೆಯೋದಕ್ಕೆ ಅಂತ ಹರಸಾಹಸ ಪಡ್ತಾ ಇದ್ದೀನಿ, ಅವನು ನಿಂತ್ಕೋತಾನೆ ಇರಲಿಲ್ಲ. ದರ್ಶನ ಎಲ್ಲ ಮಾಡಿದ ನಂತರ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ನನಗೆ ಮತ್ತು ಪಾಪಗೆ ಡ್ರೆಸ್ ತಗೋಬೇಕಿತ್ತು, ಅದನ್ನು ತಗೊಂಡಾಗುತ್ತೆ. ಹಾಗೆಯೇ ಸ್ವಲ್ಪ ಮನೆಗೆ ಕರ್ಟನ್ಸ್ ಎಲ್ಲ ಬೇಕಿತ್ತು, ಅದನ್ನು ಕೂಡ ತಗೊಂಡಾಗುತ್ತೆ ಅಂತ ಹೇಳಿ ನೋಡೋಣ ಅಂತ ಬಂದ್ವಿ. ಹೆಣ್ಮಕ್ಳಿಗೆ ಎಷ್ಟೇ ಆದರೂ ಶಾಪಿಂಗ್ ಮಾಡೋದು ಸಾಕು ಅನಿಸೋದಿಲ್ಲ, ಹಾಗೆಯೇ ಟೈಮ್ ಕೂಡ ಸಾಲೋದಿಲ್ಲ. ಆಲ್ರೆಡಿ ಟೈಮ್ ಆಗಿದೆ, ಬೇಗ ಬೇಗ ತಗೋ ಅಂತ ಹೇಳ್ತಿದ್ರು ಹಸ್ಬೆಂಡು. ಸೊ ಹಾಗೋ ಹೀಗೋ ಮಾಡಿ ಒಂದಷ್ಟು ಶಾಪಿಂಗ್ನ ಮಾಡಿದ್ದೀನಿ. ಇವಾಗ ಜಸ್ಟ್ ಬಂದ್ವಿ. ಇವಾಗ ಹಾಗೆಯೇ ನಮ್ಮದು ಟೆರೆಕ್ಸ್ ಫ್ಯಾಮಿಲಿ ಎಲ್ಲ ಹೊರಗಡೆ ಡಿನ್ನರ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಏನು ರೆಡಿ ಆಗಲಿಲ್ಲ, ಜಸ್ಟ್ ಹಾಗೆ ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ಹಾಗೆ ಸಿಸ್ಟರ್ ಕೂಡ ಬಂದ್ಲು ಇವಾಗ ಜಸ್ಟು. ಇವಾಗ ಅವಳನ್ನು ಕರ್ಕೊಂಡು ಹೊರಗಡೆ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ, ಎಲ್ಲರೂ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಸಿನಿಮಾ
ಹಾಯ್ ಚಿಕ್ಕಿ ಬಂತಿಯತ್ತು.
<laughs> ಯಾರಿದು?
ಹಾಯ್ ಚಿಕ್ಕಿ ಬಂತ. ಚಿಕ್ಕಿ.
ಚಿಕ್ಕಿನಮ್ಮ. ಎಲ್ಲಿ ಹೋಗ್ತಿದ್ದೀವಿ ನಾವು ಇವಾಗ?
ನಾವು ಊಟ ತಿನ್ನುವುದು.
<laughs> ಇವಾಗ ಹೊರಡಬೇಕು ಇನ್ನೇನೋ ಕೆಳಗಡೆ.
ನಮಗೆ ನಿಯರ್ ಇರುವಂತಹ ಮೊಹಮ್ಮದ್ ದೇಸಿ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಇದು ನಮಗೆ ಒಂದು 10-15 ಮಿನಿಟ್ಸ್ಗೆಲ್ಲ ಬರ್ಬೋದು. ಇಲ್ಲಿಗೆ ಹೋಗೋಣ ಅಂತ ಹೇಳಿ ಬಂದ್ವಿ.
Bro, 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 coming bro, coming down.
ಊಟ ಎಲ್ಲ ಮುಗೀತು, ಇವಾಗೆಲ್ಲ ಫಲೂಡ ತಿಂತಾ ಇದ್ದೀವಿ. ಈ ರೀತಿಯಾಗಿತ್ತು ನನ್ನ ದಿನ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಪುಟ್ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೂ ಬೇರೆಯವರಿಗೆ ವಿಡಿಯೋನ ಶೇರ್ ಮಾಡಿ ಯೂಸ್ಫುಲ್ ಅಂತ ಅನಿಸುತ್ತೆ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರುವಂಥವರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಹಾಲ್.